ಆರೋಗ್ಯ ಸಮಸ್ಯೆ ಇದೆ, ಅನುಕೂಲ ಆಗಬೇಕು, ಮೊದಲಿನ ಸ್ಥಿತಿಗೆ ಬರ್ತಾರೆ, ಅನುಕೂಲ ಆಗುತ್ತೆ ಅನ್ನೋದಾದರೆ ಬಲಕ್ಕೆ, ನಿಧಾನ ಆತಂದ್ರೆ ಎಡಕ್ಕೆ ಅಮ್ಮ. ಆಯ್ತಣ್ಣ, ಬಲಕ್ಕಾಗೈತೆ, ಆಗತ್ತೆ, ಹೋಗೋಣ, ಮಡ ಕರ್ಕೋಣ.
ಅಮ್ಮ, ಮಗು ಆರೋಗ್ಯ ಸುಧಾರಣೆ ಆಗ್ಬೇಕು, ಅವ್ನು ಚೆನ್ನಾಗಿ ನಡಿಬೇಕಂತ. ಅವ್ನು ಚೆನ್ನಾಗಿ ನಡೀತಾನೆ ಅನ್ನೋದಾದ್ರೆ ಬಲಕ್ ತಿರ್ಗೋ, ನಿಧಾನ ಆಗುತ್ತೆ ಎಡಕ್ ತಿರ್ಗಮ್ಮ.
ದುಡ್ಡು ಇಸ್ಕೊಂಡು 5 ಲಕ್ಷ ಇಸ್ಕೊಂಡು ಒಟ್ಟ ಊರೇ ಬಿಟ್ಬಿಟ್ಟವ್ರೆ. ನಾನು ದೇವರಲ್ಲಿ ಕೇಳ್ಕೊಂಡಿರೋದೇ ಅಷ್ಟು, ಅಮ್ಮ ನೀನು ಆದಷ್ಟು ಬೇಗ ನನ್ನ ದುಡ್ಡು ಬರುವಂಗೆ ಮಾಡಿಕೊಟ್ರೆ ನಾನು ನಿನ್ನ ಸನ್ನಿಧಿಗೆ ಬಂದು ನಾನು ಏನು ಮಾಡಬೇಕು ನಾನು ಮಾಡ್ತೀನಿ ಅಂತ ಅಮ್ಮನಲ್ಲಿ ನಂಬಿಕೆ ಇಟ್ಕೊಂಡು ಬಂದಿದ್ದೀನಿ. ಕೊಡ್ತೀನಿ ಅಂತ ಒಪ್ಕೊಂಡವ್ರೆ, ಅತಿ ಶೀಘ್ರದಲ್ಲೇ ಕೊಡ್ತೀನಿ ಅಂತ ಹೇಳಿದ್ದಾಳೆ.
ದೇವ್ರು ಇದ್ದಾರೆ ಅಂತ ದೇವ್ರು ನಂಬ್ತಾ ಇದ್ದೆ, ನಾನು ಶಾಸ್ತ್ರ ನಂಬ್ತಾ ಇರಲಿಲ್ಲ. ಇವತ್ತು ನನಗೆ ಪಕ್ಕಾ ಗೊತ್ತಾಯಿತು ಇಲ್ಲಿ ದೇವರಿದ್ದಾರೆ, ಅವರು ನಮ್ಮ ಮನಸ್ಸೊಳಗಿರೋದು ಅವ್ರು ಹೇಳ್ತವ್ರೆ ಅಂತಂದರೆ, ಇಲ್ಲ ನಮ್ಗೆ ಅವ್ರದ್ದು ಹೊಸ ಭೇಟಿ, ಹೊಸ ಪರಿಚಯ, ನಾನು ನೋಡೇ ಇಲ್ಲ, ಹೊಸ್ದಾಗಿ ಬಂದಿರೋದು, ನನಗೆ ತುಂಬ ಅನುಭವ ಆಯ್ತು ಇಲ್ಲಿ. ಖಂಡಿತ ವಿಜಯಕಾಳಿ ನೆಲೆಸಿದಾಳೆ 100% ಖಂಡಿತ ನಿಜ, ಖಂಡಿತ ನಿಜ, ಅದರಲ್ಲಿ ಎರಡು ಮಾತೇ ಇಲ್ಲ.
ಸೊ ಇಲ್ಲಿ ಬಂದಮೇಲೆ ಏನೋ ಒಂಥರ ಮನಸ್ಸಿಗೆ ತೃಪ್ತಿ ಅನಿಸ್ತಾ ಇದೆ. ಇನ್ನು ನೆಕ್ಸ್ಟ್ ಟೈಮ್ ಬರಬೇಕು ಅಂತ ಅನಿಸ್ತೈತೆ. ದೇವ್ರು ನೋಡಿ ಇನ್ನೂ ತುಂಬ ಒಂಥರ ಮನಸ್ಸೆಲ್ಲ ತೃಪ್ತಿ ಅನಿಸ್ತು. ಜನ ಹೇಳೋದು ನೋಡಿ ಕೂಡ ಒಂಥರ ದೇವ್ರ ಮೇಲೆ ತುಂಬ ನಂಬಿಕೆ ಬಂದಿದೆ. ಸೊ ಪರವಾಗಿಲ್ಲ, ಮನಸ್ಸೆಲ್ಲ ತುಂಬ ಹಗುರ ಇದೆ. ಸೊ ನೆಕ್ಸ್ಟ್ ಟೈಮ್ ಬರ್ತೀವಿ ಫ್ಯಾಮಿಲಿ ಎಲ್ಲ.
ಅಮ್ಮ, ಮಗು ಆರೋಗ್ಯ ಸುಧಾರಣೆ ಆಗ್ಬೇಕು, ಅವ್ನು ಚೆನ್ನಾಗಿ ನಡಿಬೇಕಂತ. ಅವ್ನು ಚೆನ್ನಾಗಿ ನಡೀತಾನೆ ಅನ್ನೋದಾದ್ರೆ ಬಲಕ್ ತಿರ್ಗೋ, ನಿಧಾನ ಆಗುತ್ತೆ ಎಡಕ್ ತಿರ್ಗಮ್ಮ. ಸಮಸ್ಯೆ ಪರಿಹಾರ ಆಗ್ಬೇಕಂತೆ ಕರೆಕ್ಟಾಗಿ ವಾಗ್ದಾನ ಕೊಡು. ಆಗುತ್ತೆ ಅನ್ನೋದಾದ್ರೆ ಬಲಕ್ ಕೊಡು, ನಿಧಾನ ಆಗುತ್ತೆ ಎಡಕ್ ಕೊಡಮ್ಮ. ಅಮ್ಮ, ನೀ ಕರೆಕ್ಟಾಗಿ ವಾಗ್ದಾನ ಕೊಡಮ್ಮ. ನೀನು ಆ ಹುಡುಗ ಚೆನ್ನಾಗ್ತಾನೆ, ಮುಂದೆ ಮಾತಾಡ್ಕೊಂಡು ಚೆನ್ನಾಗಿ ಓಡಾಡ್ತಾನೆ ಅನ್ನೋದ್ರೆ ಕರೆಕ್ಟಾಗಿ ವಾಗ್ದಾನ ಕೊಡು, ಇಲ್ಲ ಎಡಕ್ ಕೊಡಮ್ಮ, ಇಲ್ಲ ಬಲಕ್ ಕೊಡ.
ಆಗ್ತನಕ 3 ಸತಿ 5 ಸತಿ ತೀರ್ಥ ಸ್ನಾನ ಮಾಡಿಸಿ ಗುಣ ಆಗ್ತಾನೆ. ಕರ್ಕೊಂಡೋಗಿ ಒಳಗಡೆ ತಿಳ್ಕೊಂಡೋಗಿ. ಆಮೇಲೆ ಕೇಳು ಫಸ್ಟ್ ಕರ್ಕೊಂಡೋಗಿ ಅವ್ರನ್ನ ಒಳಗಡೆ ಕರ್ಕೊಂಡೋಗಿ. ಆಯ್ತು, ಅವ್ರು ಕರ್ಕೊಂಡು.
ನಾವು ಮದ್ದೂರು ತಾಲೂಕು ಕದ್ಲೂರಿಂದ ಬಂದಿರೋದು. ಮಗನ ಮದುವೆ ಬಗ್ಗೆ ಬೇಕಾಗಿ ಕೇಳೋಕೆ ಬಂದಿದ್ವಿ. ಅಮ್ಮ ವಾಗ್ದಾನ ಕೊಟ್ಟಿದ್ದಾಳೆ ಆಗುತ್ತೆ ಅಂತ, ಅದಾಗಲೇ ಸಕ್ಸಸ್ ಆಗಿದೆ. ಮತ್ತು ಇನ್ನೊಬ್ಬರು ನನಗೆ ದುಡ್ಡು ಕೊಟ್ಟು ದುಡ್ಡು ಇಸ್ಕೊಂಡು 5 ಲಕ್ಷ ಇಸ್ಕೊಂಡು ಒಟ್ಟ ಊರೇ ಬಿಟ್ಬಿಟ್ಟವ್ರೆ. ನಾನು ದೇವರಲ್ಲಿ ಕೇಳ್ಕೊಂಡಿರೋದೇ ಅಷ್ಟು, ಅಮ್ಮ ನೀನು ಆದಷ್ಟು ಬೇಗ ನನ್ನ ದುಡ್ಡು ಬರುವಂಗೆ ಮಾಡಿಕೊಟ್ರೆ ನಾನು ನಿನ್ನ ಸನ್ನಿಧಿಗೆ ಬಂದು ನಾನು ಏನು ಮಾಡಬೇಕು ನಾನು ಮಾಡ್ತೀನಿ ಅಂತ ಅಮ್ಮನಲ್ಲಿ ನಂಬಿಕೆ ಇಟ್ಕೊಂಡು ಬಂದಿದ್ದೀನಿ. ಕೊಡ್ತೀನಿ ಅಂತ ಒಪ್ಕೊಂಡವ್ರೆ. ಕಾದು ನೋಡೋಣ ಅಮ್ಮ ಯಾವಾಗ ನಮಗೆ ಅದನ್ನು ಪರಿಹಾರ ಮಾಡಿಕೊಡ್ತಾಳೆ ಅನ್ನೋದು. ಅತಿ ಶೀಘ್ರದಲ್ಲೇ ಕೊಡ್ತೀನಿ ಅಂತ ಹೇಳಿದ್ದಾಳೆ, ಆಗುತ್ತೆ ನಂಬಿಕೆಯಿಂದ ಬಂದಿದ್ದೀವಿ. ಅವ್ರು ಊರೇ ಬಿಟ್ಬಿಟ್ಟು ಹೊರ್ಟೋಗ್ಬಿಟ್ಟಿದ್ದಾರೆ. ಅವ್ರ ಹೆಸರು ಸರೋಜಮ್ಮ ಅಂದ್ಬಿಟ್ಟು, ಕ್ಲೋಸ್ ಫ್ರೆಂಡು, ಕಟ್ಕೊಂಡು ಗಂಡನೊಬ್ಬನ ಹಂಚ್ಕೊಂಡಿಲ್ಲ. 5 ಲಕ್ಷ ಇಸ್ಕೊಟ್ಬಿಟ್ಟಿರೋದು ದುಡ್ಡು. ಆಮೇಲೆ ಆದಿ ಸಂಘ ಬೀದಿ ಸಂಘಕ್ಕೆಲ್ಲ ನಮ್ಮನ್ನ ಅಡ ಇಟ್ಬಿಟ್ಟು ನಾವು ಕೈಯಿಂದ ಕಟ್ಟಿದ್ದೀವಿ. ಈ ಊರೇ ಬಿಟ್ಬಿಟ್ಟವ್ರೆ. ಈಗ ಕೊಡ್ತೀವಿ ಅಂತ ಎಲ್ಲೋ ಒಂದು ಇದರಲ್ಲಿ ಸೂಚನೆ ಕೊಟ್ಟಿದ್ದಾಳೆ. ನೋಡೋಣ, ಇಲ್ಲಿಗೆ ಬಂದಮೇಲೆ ಅದು ನನಗೆ ಅದು ಸಕ್ಸಸ್ ಆಗಿದೆ. ಅದು ಇಲ್ಲಿಗೆ ಬಂದು ಹೋದ್ಮೇಲೆ ಕೊಡ್ತೀವಿ ಅಂತ ಬೇರೆ ಕಡೆ ಹೇಳಿ ಕಳಿಸಿದ್ದಾರೆ. ತುಂಬ ಇದೆ. ಇಲ್ಲಿಗೆ ಬಂದಮೇಲೆ ತುಂಬ ಖುಷಿಯಾಗಿದ್ದೀನಿ. ಮೊದಲು ನಾನು ಇಲ್ಲಿಗೆ ಬರೋಕ್ಕೆ ಮುಂಚೆನೇ ತುಂಬಾ ನೊಂದು ಬೆಂದು ನಾನು ದೇವ್ರ ಹತ್ರ ಕೂತ್ಕೊಂಡು ನಾನು ಅದೇ ತಾರೆ ಮರದ ಕೆಳಗೆ ಕೂತ್ಕೊಂಡು ತೋಟದಲ್ಲಿ ಅಳುವೆ ನಾನು, ಜನದ ಮುಂಚೆ ಇದು ಮಾಡಿದ್ರೆ ಇದಾಯ್ತದೆ ಅಂದ್ಬಿಟ್ಟು. ಇಲ್ಲಿಗೆ ಬಂದು ಹೋದ್ಮೇಲೆ ನಾನು ತುಂಬ ಖುಷಿಯಾಗಿದ್ದೀನಿ. ನಾನು ಏನೋ ಒಂಥರ ಪಾಸಿಟಿವ್ ಇದೆ. ಮಗನಿಗೆ ಹೆಣ್ಣು ನೋಡ್ತಾ ಇದ್ದೀವಿ, ಕೊಡ್ತೀವಿ ಅಂತ ಬಂದಿದ್ದಾರೆ. ಅದು ನನ್ನ ಮೊದಲನೇದು ಸಕ್ಸಸ್ಸು. ಮಗನಿಗೆ ಹೆಣ್ಣು ಕೇಳಿದೆ, ಹೆಣ್ಣು ಸಿಗ್ತಾಯಿದೆ ಇವಾಗ. ಅವರು ನಂಬಿಕೆ ಇಟ್ಟು ಬಂದರೆ ಪಕ್ಕ ಆಗೇ ಆಗುತ್ತೆ. ನಂಬಿಕೆನೇ ಮುಖ್ಯ, ದೇವರು ನಂಬಿಕೆನೇ ಮುಖ್ಯ ಇಲ್ಲಿ. ಅವರಂದ್ರು ಇವರಂದ್ರು ಸರ್ ನೀವು ತಿಳ್ಕೊಂಡಿರುವಾಗೆ ನಾನು ಒಂದು ತಾವು ಹೋಗಿ ಬಂದಿಲ್ಲ, ನಾನು ಹೊಸಕೋಟೆ ಗಂಟು ಹೋಗಿ ಬಂದಿದ್ದೀನಿ, ಈ ಕಡೆ ತುಮಕೂರು ಗಂಟು ಹೋಗಿ ಬಂದಿದ್ದೀನಿ ನಾನು. ಅಲ್ಲೆಲ್ಲೂ ಸಿಗದೇ ಇರೋ ಪರಿಹಾರ ನನಗೆ ಇಲ್ಲಿ ಸಿಕ್ಕಿದೆ. ನನಗೆ ನಾನು ಇಲ್ಲಿ ಕಮ್ಮಿ ಅಂತ ಬಂದಿಲ್ಲ, ತುಮಕೂರು ಹೊಸಕೋಟೆಯಿಂದ ಆಚೆ ಹೋಗಿದ್ದೀನಿ ನಾನು. ತುಂಬ ತುಂಬಾ ತಂದು ಕೊಟ್ಟಿದ್ದಾಳೆ ನನಗೆ ಅವಳು. ಅವಳನ್ನ ನಾನು ನೆನೆಸ್ಕೊಳ್ಳೋದಿರೋ ಒತ್ತೇ ಇಲ್ಲ. ನಾನು ರಾತ್ರಿ ಕೂಡ ಕನ್ಸಲ್ಲಿ ಬಂದಿದ್ದಾಳೆ ಅಮ್ಮ. ಅಮ್ಮನ ಸನ್ನಿಧಿಲಿ ನಿಂತ್ಕೊಂಡು ಸುಳ್ಳು ಹೇಳ್ತಾ ಇಲ್ಲ, ಸತ್ಯವಾಗ್ಲೂ ನಂಗೆ ಅಮ್ಮ ರಾತ್ರಿ ನನ್ನ ಕನ್ಸಲ್ಲಿ ಬಂದಿದ್ದಾಳೆ ನನಗೆ. ಅದೇ ನನ್ನ ಖುಷಿ. ಹಾವಿನ ರೂಪದಲ್ಲಿ ನನ್ನ ಕಣ್ಣು ಕಾಣಿಸ್ಕೊಂಡ್ಲು ರಾತ್ರಿ. ಅಮ್ಮ ನಾನು ಇದ್ದೀನಿ ಬಾ ಅಂತ ನಾನು ಕರ್ದಂಗಾಯ್ತು ಸರ್ ನನಗೆ. ನಾನು ಬೆಳಿಗ್ಗೆ ಎಷ್ಟು 5 ಗಂಟೆಗೆ ಎದ್ದು ಎಲ್ಲ ರೆಡಿಯಾಗಿ ತೋಟದಲ್ಲಿ ಅಲ್ಲೂ ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿಗೆ ಬಂದಿರೋದು ನಾನು. ನನಗೆ ಅಮ್ಮ ನನಗೆ ವಾಗ್ದಾನ ಕೊಟ್ಟಿದ್ದಾಳೆ, ಕನಸಲ್ಲೂ ಕೂಡ ಕಂಡಿದ್ದಾಳೆ ನನಗೆ. ಅದೇ ನನಗೆ ಖುಷಿ. ಬಟ್ ನಾನು ಇಲ್ಲಿ ಬಂದು ಹೋದ್ಮೇಲೆ ನಾನು ತುಂಬ ಖುಷಿಯಾಗಿದ್ದೀನಿ ಸರ್. ನಾನು ಪಾಸಿಟಿವ್ ಆಗಿ ಮತ್ತು ಹೆಲ್ತ್ ಬಗ್ಗೆ ಏನು ಪರವಾಗಿಲ್ಲ, ಮಂಡಿ ನೋವು, ಬ್ಯಾಕ್ ಪೇನ್ ಇತ್ತು. ಇಲ್ಲಿ ಬಂದು ಹೋದ್ಮೇಲೆ ಪರವಾಗಿಲ್ಲ ಸರ್ ನನಗೆ.
ಹ್ಞೂ ಹ್ಞೂ.
ಇಲ್ಲಿ ನಾನು ಪ್ರದಕ್ಷಿಣೆ ಮಾಡಿದ್ಮೇಲೆ ಎಷ್ಟು ನೀರು ಹಾಕಿಸ್ಕೊಂಡು ನನಗೆ ತುಂಬಾ ಹೆಲ್ಪಾಗಿದೆ ನನಗೆ.
ಕವಡೆ ಶಾಸ್ತ್ರ ಕೇಳಿದ್ರಾ?
ಹಾಂ, ಕೇಳಿದ್ದೀವಿ.
ಏನು ಹೇಳಿದ್ರು?
ಅಮ್ಮನು ನಿನ್ನ ಅವರೇ ಕೇಳಿದ್ ನನಗೆ. ಹೋಗಿ ಕೂತ್ಕೊಂಡ ತಕ್ಷಣ ಸರಿಯಾದ ದೊಡ್ಡ ದೊಡ್ಡ ಅಮೌಂಟ್ಗೆ ತಗ್ಲಾಕೊಂಡಿದ್ಯಲ್ಲಮ್ಮ ಅಂತ ಕೇಳಿದ್ರು. ನನಗೆ ಅವಾಗ ತುಂಬ ನೋವು ನೋವು ಬಂದ್ಬಿಡ್ತು.
ಹ್ಞೂ ಹ್ಞೂ
ಆಗ ಪಕ್ಕದಲ್ಲಿ ಮನೆಯವರವ್ರು ಹೆಂಗೆ ಕೇಳೋದು ಅನ್ನೋದು ಒಂದು ಭಯನೂ ಆಯಿತು. ಆಮೇಲೆ ಅಮ್ಮನೇ ವಾಗ್ದಾನ ಕೊಟ್ಟಳು, ನೀವು ಅತಿ ಶೀಘ್ರದಲ್ಲೇ ನೀವು ದುಡ್ಡು ಬರುವಂಗಾಗುತ್ತದೆ, ಹೋಮಕ್ಕೆ ಬಂದು ನೀವು ಬಂದು ಹೋಗಮ್ಮ ಹೋಮಕ್ಕೆ ಅಂತ ಅಂದ್ಬಿಟ್ಟು.
ಹ್ಞೂ ಹ್ಞೂ
ಅವ್ರ ಹೆಸರು ಸರೋಜಮ್ಮ ಅಂತ ಅಂದ್ಬಿಟ್ಟು ತುಂಬ ಕ್ಲೋಸ್ ಫ್ರೆಂಡ್ ಅವಳು.
ಹ್ಞೂ ಹ್ಞೂ.
ಊರು ಬಿಟ್ಬಿಟ್ಟು ಆಲೆ 6 ತಿಂಗಳಾಗೋಯ್ತು ಅವಳು. ನಾನು ಒಬ್ಳಿಗೆ ಅಲ್ಲ, ಸುಮಾರು ಜನಕ್ಕೆ ಮೋಸ ಮಾಡಿದ್ದಾಳೆ ಅವಳು.
Thank you.
ಅದು ನಾನು ಅಮ್ಮಲ್ಲಿ ಕೇಳ್ಕೊಂಡಿರೋದು ಎಷ್ಟು, ಬೇರೆಯವ್ರ ದುಡ್ಡು, ನಮ್ಮ ದುಡ್ಡು ಅಲ್ಲ ಅದು, ಬೇರೆಯವ್ರ ತೆಗೆಸ್ಕೊಟ್ಟಿರೋದು ಸ್ನೇಹಿತೆ ಅಂತ.
ಹ್ಞೂ. Okay okay.
ನಮ್ಮನ್ನ ಸಿಗಿಸ್ಬಿಟ್ಟು ಅವಳು ನಿಮ್ಮ.
ದೇವ್ರನ್ನ ನಾನು ನಂಬ್ತೀನಿ, ನಂಬಲ್ಲ ಅಂತ ಅಲ್ಲ. ದೇವಸ್ಥಾನಕ್ಕೆ ನಾನು ಹೋಯ್ತೀನಿ. ಅಂದರೆ ಈ ಶಾಸ್ತ್ರ ಇವೆಲ್ಲ ನಾನು ಇವೆಲ್ಲ ಪಡ ನಂಬಲ್ಲ. ಅಂದರೆ ಇವತ್ತು ನನಗೆ ಇಲ್ಲಿ ಬಂದಾಗ ನನ್ನ ಮನೇಲಿ ಆಗಿದ್ದ ಇವ್ರ ಗುರುಗಳು ಹೇಳಿದ್ದು ನೋಡಿದರೆ ನಿಜವಾಗ್ಲೂ ಇಲ್ಲಿ ವಿಜಯಕಾಳಿ ನೆಲೆಸಿದಾಳೆ ತಾಯಿ ನನ್ನವ್ವ ಅನ್ನೋದು ನನ್ನ ಮನವರಿಕೆ ಆಯಿತು ನನಗೆ. ನಿಜವಾಗ್ಲೂ ದೇವರು ಇಲ್ಲಿ ಇದ್ದಾರೆ, ನಂಬಿ ಬಂದವ್ರಿಗೆ ಯಾರಿಗೂ ಇಲ್ಲಿ ಮೋಸ ಇಲ್ಲ. ಬಟ್ಟು ತಾಯಿನ ನಂಬಬೇಕು. ನನಗಿಲ್ಲಿ ಹೂವು ಆಯಿತು ನಾನು ನಂಬಿದ್ದಕ್ಕೆ. ಅಂದರೆ ನಾನೇನು ಅವ್ರಿಗೆ ಹೇಳಲಿಲ್ಲ, ಮನಸ್ಸಲ್ಲಿ ಅನ್ಕೊಬಂದೆ, ಅನ್ಕೊಂಡು ಪಕ್ಕಾ ಆಯಿತು. ಪಕ್ಕಾ ಹೇಳಿದ್ರು ಅವರು. ಅಂದರೆ ನಾನೇನಾರ ಹೇಳಿದರೆ ಏನಾರ ಅವ್ರು ಹೇಳ್ತಾರೆ ಅನ್ಬೋದೇ ಆಗಿತ್ತು. ಅವ್ರು ನಾನೇನು ಕೇಳದೆ ಹೇಳಿದರು. ಆಮೇಲೆ ದೇವರಲ್ಲೂ ನನಗೂ ಹೂವು ಅದೇ ಥರ ಆಯಿತು.
ಅಮ್ಮ, ಏನು ಕೇಳಿದ್ರು, ಏನು ಹೇಳಿದ್ರು ಅಮ್ಮ ಅವರು?
ನಾನು ಬಂದದಕ್ಕೆ ನಾನು ನನ್ನ ಮನೆ ಬಗ್ಗೆ ಕುರ್ತ್ಕೊಂಡು ಬಂದೆ. ನನಗೆ ತುಂಬ ಏನೋ ಒಂದು ಕಷ್ಟ ಆಯಿತು. ನಾನು ಅವ್ರಿಗೆ ಬಾಯ್ಬಿಟ್ಟು ಏನೂ ಹೇಳಲಿಲ್ಲ. ನನಗೆ ಅವರೇ ಕೇಳಿದರು, ನಿಮ್ಮಲ್ಲಿ ಹಿಂಗಾಗಿದೆ, ಈ ಥರ ಆಗಿದೆ, ನನ್ನ ಮನೆದೆಲ್ಲ ಫುಲ್ ಅವರೇ ಹೇಳಿದರು. ಅವಾಗ ನನಗೊಂದು ಸ್ವಲ್ಪ ಮೈ ರೋಮಾಂಚನ ಆಯಿತು, ತಾಯಿ ಇಲ್ಲಿದ್ದಾರೆ ಅಂತ. ಆಮೇಲೆ ನಾನು ಜಾಸ್ತಿ ಶಾಸ್ತ್ರ ಎಲ್ಲ ನಂಬಲ್ಲ, ಅದನ್ನು ಅವ್ರು ಹೇಳಿಬಿಟ್ರು, ನೀವು ಯಾರಿಗೂ ನಂಬಲ್ಲ ಜಾಸ್ತಿ, ನೀವು ಶಾಸ್ತ್ರದ ಬಗ್ಗೆನೂ ಅನುಮಾನ ಪಡ್ತೀರಾ, ದೇವರು ಒಂದು ಪೂಜೆ ಮಾಡ್ತೀರಾ, ದೇವ್ರ ಮೇಲೆ ಭಕ್ತಿ ಇದೆ ನಿಮಗೆ ಅಂದರು. ಅದಂತೂ ನನಗೆ ದೇವ್ರ ಮೇಲೆ ಭಕ್ತಿ ಇದೆ. ಇದು ತುಂಬ ದಿವಸದಿಂದ ಅನ್ಕೊಂಡಿದ್ದೆ ನಾನು, ನೋಡ್ಕೊಂಡು ಯೂಟ್ಯೂಬರು ಅದು ಇದು ಕೊಡ್ತಿದ್ರಲ್ಲ ಎಲ್ಲ. ನಾನು ಇದೇ ರೋಡಲ್ಲಿ ಓಡಾಡ್ತೀನಿ ಯಾವಾಗಲೂ, ಗಮನಿಸ್ತಾ ಇರಲಿಲ್ಲ ನಾನು. ಇವತ್ತು ನಾನು ಮೈಸೂರಿಂದ ಬಂದಿದ್ದೀನಿ. ನನಗಿವತ್ತು ಒಂದು ಒಳ್ಳೆ ಅನುಭವ ಆಯ್ತು ಇಲ್ಲಿಗೆ ಬಂದಮೇಲೆ. ನಿಲ್ಲಬೇಕು ಅನ್ನಿಸ್ತು, ಇನ್ನೂ 10 ನಿಮಿಷ ನಿಂತು ಕೂರಬೇಕು ಹೋಗಬೇಕು ಅನ್ನಿಸ್ತೈತೆ ಮನಸ್ಸಲ್ಲಿ.
ಅಮ್ಮ ಅವರು ಅಲ್ಲ ಅಲ್ಲ,
ಅಂದರೆ ಹುಣ್ಣಿಮೆ ದಿನ ಕರ್ಸ್ಕೊಂಡಿದ್ದಾರೆ.
ಹುಣ್ಣಿಮೆ ದಿನ ಹೌದು, ನಾನು ತುಂಬ ದಿನ ಅಂತ ಇದ್ದೆ ನಾನು ಬರಬೇಕು ಬರಬೇಕು ಅಂತ. ನನ್ನ ತಾಯಿ ಮನೆ ರೋಡು ಇದೇ ರೋಡು, ಚನ್ನರಾಯಪಟ್ಟಣ ರೋಡು, ಇಲ್ಲೇ ಹೋಯ್ತೀನಿ, ನನಗೆ ಗಮನನೇ ಇರಲಿಲ್ಲ. ನಾನು ನೋಡ್ಕೊಂಡು ಒಂದು ಸ್ವಲ್ಪ ನನಗೆ ಒಂದು ಸ್ವಲ್ಪ ಕಷ್ಟ ಆಯಿತು ಅಂದ್ಕೊಂಡೆ, ಈ ದೇವ್ರನ್ನ ನಾನು ನೋಡಲೇಬೇಕು, ಯೂಟ್ಯೂಬರೆಲ್ಲ ಬಿಡ್ತಾರೆ, ಇದೆಲ್ಲ ಇದೆಯಲ್ಲ ನೋಡಬೇಕು ನಾನು ಅಂತ ಅಂದೆ. ಅಲ್ಲಿ ನಾನು ಏನು ಅನ್ಕೊ ಬಂದಿದ್ದೆ ಅದನ್ನು ಅವ್ರು ಹೇಳಿದರು, ನೀವು ನಂಬಲ್ಲ ಶಾಸ್ತ್ರ ಎಲ್ಲ ಅಂತ ಬಂದಿದ್ದೀರಾ ನಿಮಗೆ ಅಂದರೆ ದೇವಿನೇ ಕರೆಸಿದ್ದಾಳೆ ನಿಮ್ಮನ್ನು ಅಂತ. ಖಂಡಿತ ಆ ದೇವಿ ಪವಾಡ ಇಲ್ಲಿ ವಿಜಯಕಾಳಿ ವಿಜಯನೇ ಇದೆ ಇಲ್ಲಿ ಅನ್ನಿಸ್ತು ನನ್ನ ಮನಸ್ಸಲ್ಲಿ. ನಾನು ಮನೆ ಬಗ್ಗೆ ಹೇಳಿದ್ರು, ಅದು ಪರ್ಸನಲ್, ಅದು ನನ್ನ ಮನೇಲಿ ಇದ್ದಿದ್ದು. ನನ್ನ ಮನೇಲಿ ನಾನು ಬಿಸ್ನೆಸ್ ಮ್ಯಾನು, ನನಗೆ ತುಂಬ ಕಷ್ಟ ಆಯಿತು. ಅದನ್ನು ಅವ್ರು ಹೇಳಿದರು, ನಿಮ್ಗೆ ಹಿಂಗೆ ಇದೆ ಅಂತ ಹೇಳಿದರು. ಅದನ್ನು ನಾನು ಇದೆಲ್ಲ ಹೇಳಂಗಿಲ್ಲ, ನನ್ನ ಮನೆ ಪರ್ಸನಲ್ಲೆಲ್ಲ ಹೇಳಂಗಿಲ್ಲ. ಅದು ನನಗೆ ಅರ್ಥ ಆಯಿತು.
ಅಂದರೆ ಪಾಸಿಟಿವ್ ವೈಬ್ ಅಂತೂ ಇದೆ ಕ್ಷೇತ್ರದಲ್ಲಿ.
ಖಂಡಿತ ಇದೆ, 100ಕ್ಕೆ 100% ಇದೆ. ನಾನು ಇವಾಗ ನಂಬಿದೆ. ನಾನು ಫಸ್ಟು ಅವ್ರು ಹೇಳಿದ ಮೇಲೆ ನಾನು ಅಲ್ಲಿ ದೇವಿಲಿ ಹೂ ಕೇಳಿದೆ, ಬಲದ ಕಡೆ ನನಗೆ 2 ಹೂ ಕೊಟ್ಲು ತಾಯಿ.
ಸಕ್ಸಸ್ ಆಗುತ್ತೆ ಅಂತ ನಾನು ಕೇಳಿದ್ಕೂ ಅದಕ್ಕೂ ನಂಬ್ತಾ ಇರಲಿಲ್ಲ ನಾನು.
ಅಮ್ಮ, ನೀವು ಮುಂಚೆ ಶಾಸ್ತ್ರ ಎಲ್ಲ ನಂಬ್ದಿರೋರು ಇವಾಗ ನಂಬ್ತೀರ?
ನಾನು ದೇವ್ರವನೇ ಮೇಲೆ ದೇವ್ರು ನಂಬ್ತಾ ಇದ್ದೆ, ಎಲ್ಲ ದೇವರು ದೇವ್ರಿದ್ದಾರೆ ಅಂತ ದೇವ್ರು ನಂಬ್ತಾ ಇದ್ದೆ. ನಾನು ಶಾಸ್ತ್ರ ನಂಬ್ತಾ ಇರಲಿಲ್ಲ. ಇವತ್ತು ನನಗೆ ಪಕ್ಕಾ ಗೊತ್ತಾಯಿತು, ಇಲ್ಲಿ ದೇವರಿದ್ದಾರೆ, ಅವರು ನಮ್ಮ ಮನಸ್ಸೊಳಗಿರೋದು ಅವ್ರು ಹೇಳ್ತಾವ್ರೆ ಅಂತಂದರೆ, ಇಲ್ಲ ನಮ್ಗೆ ಅವ್ರದ್ದು ಹೊಸ ಭೇಟಿ, ಹೊಸ ಪರಿಚಯ, ನಾನು ನೋಡೇ ಇಲ್ಲ, ಹೊಸ್ದಾಗಿ ಬಂದಿರೋದು, ನನಗೆ ತುಂಬ ಅನುಭವ ಆಯ್ತು ಇಲ್ಲಿ.
ವಿಜಯಕಾಳಿ ನೆಲೆಸಿದ್ದಾಳೆ.
ಖಂಡಿತ ವಿಜಯಕಾಳಿ ನೆಲೆಸಿದಾಳೆ 100%. ನಾನು ಹೇಳ್ತಿದ್ದೀನಲ್ಲ, ಖಂಡಿತ ನಿಜ, ಖಂಡಿತ ನಿಜ, ಅದರಲ್ಲಿ ಎರಡು ಮಾತೇ ಇಲ್ಲ.
ಅಮ್ಮ, ಅವ್ರು ನುಡಿಯೋ ಮಾತೆಲ್ಲ ನಿಜ ಅನ್ಸುತ್ತೆ ನಿಮ್ಗೆ?
ನಾನು ಹೇಳಿದ್ನಲ್ಲ, ಹೊಸ ಭೇಟಿ, ಇವ್ರಿಗೂ ನನಗೂ ಪರಿಚಯನೇ ಇಲ್ಲ. ಬರೀ ಸುಮ್ಮನೆ ಕೂತೆ ನಾನು ಒಂದು ಚೀಟಿ ತಗೊಂಡು ಅಷ್ಟೇ. ನನ್ನ ಮನಸ್ಸಲ್ಲಿ ನಾನು ಹಿಂಗೆಲ್ಲ ನಂಬಲ್ಲ, ಇದು ನಂಬಿಕೆ ಆಯ್ತು ನನಗೆ ಇವತ್ತಿಲ್ಲಿ. ಖಂಡಿತ ಎಲ್ಲ ಬರಲಿ, ಯಾರಿಗೆ ಕಷ್ಟ ಇದೆ ಅವ್ರು ಬಂದರೆ ಇಲ್ಲಿ ಅವರಿಗೆ ಸಿಚುವೇಶನ್ ಸಿಗುತ್ತೆ, ಸೊಲ್ಯೂಷನ್ ಕೊಡ್ತಾರೆ ದೇವರು. ದೇವರಿದ್ದಾರೆ, ದೇವ್ರಿಲ್ಲದೆ ನಾವಿಲ್ಲ, ದೇವ್ರಿಲ್ಲದೆ ಬೆಳಕರಿಯಲ್ಲ. ನಾನು ದೇವ್ರು ನಂಬ್ತೀನಿ ಅಂದರೆ ಇವತ್ತು ನನಗೆ ನನ್ನ ಮನೇಲಿ ಆಗದವರ ಹೇಳಿದ ಮೇಲೆ ನನಗಿನ್ನೂ ನಂಬಿಕೆ ಬಂತು, ದೇವರಿದ್ದಾರೆ. ಇವರು ಗುರುಗಳು ನಾನು ಅನ್ಕೋತಾ ಇದ್ದೆ, ಇವರೆಲ್ಲ ಹೋಗಿ ಹೇಳೋದು ನೋಡಿದ್ರೆ ಸುಳ್ಳು ಹೇಳ್ತಾರೆ, ನೋಡೋಣ ಈಗ ನನ್ನ ಮನೇಲಿ ಹಿಂಗಿದೆಯಲ್ಲ ಅಂತ ಬಂದೆ. ಅದು ನನಗೆ ಪಕ್ಕ ಆಯ್ತು ಇಲ್ಲಿ. ಅವ್ರು ಕೇಳಿದಾಗ ನನಗೆ ಒಂಥರ ಮೈ ರೋಮಾಂಚನ ಆಯಿತು. ಅಂದರೆ ಅವ್ರದ್ದು ನಂದು ಹೊಸ ಭೇಟಿ, ನೋಡೇ ಇಲ್ಲ. ಈಗ ನೀವು ಅಷ್ಟೇ, ನನಗೆ ಯಾರೂ ಗೊತ್ತೇ ಇಲ್ಲ. ನನಗೆ ಇನ್ನು ನನ್ನ ಮನಸ್ಸಲ್ಲಿ ಇದ್ದದ್ದು ಅವ್ರು ಹೇಳಿದರು ಅಂತ ಅಂದಮೇಲೆ ತುಂಬ ನಂಬಿಕೆ ಇದೆ ದೇವ್ರ ಮೇಲೆ. ನನಗೂ ತುಂಬ ನಂಬಿಕೆ, ಏನು ಖುಷಿ ಬಂತು ಇಲ್ಲಿಗೆ. ಇನ್ನು ವಾರ ವಾರ ಇಲ್ಲಿಗೆ ಬರೋಣ ಅನಿಸ್ತೈತೆ ಮನಸ್ಸಲ್ಲಿ ನನಗೆ. ಇನ್ನು ಕೂರ್ಬೇಕು 10 ನಿಮಿಷ ಅನಿಸ್ತೈತೆ ನನಗೆ.
ಫಸ್ಟ್ ಆಫ್ ಆಲ್ ಇಲ್ಲಿಗೆ ಬರಬೇಕು ಅಂತ ಅಂದರೆ ದೇವಿಯಲ್ಲಿ ಫಸ್ಟು ನಂಬಿಕೆ ಇಟ್ಟು ಬರಬೇಕು. ಗುರುಗಳು ಹೇಳೋ ಹಾಗೆ ಫಸ್ಟು ನಂಬಿಕೆ ಇದ್ರೇ ಅವ್ರಿಗೆ ಎಲ್ಲ ಕೆಲಸ ಕಾರ್ಯಗಳು ಕಾರ್ಯ ಎಲ್ಲ ಸಿದ್ಧಿ ಆಗ್ತದೆ. ಇಲ್ಲಿ ಏನಂತಂದರೆ ಬಂದು 3 ಬಾರಿ ತೀರ್ಥಸ್ನಾನ ಮಾಡಿದ್ರೆ ತುಂಬ ಒಂದು ಒಳ್ಳೆಯದಾಗ್ತದೆ. ಮತ್ತು ಇನ್ನೊಂದು ಏನಂತಂದರೆ ಇಲ್ಲಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗಳಲ್ಲಿ ಹೋಮಗಳಲ್ಲಿ ಭಾಗಿಯಾಗಬೇಕು. ಆ ಗುರುಗಳು ಹೇಳ್ಕೊಡ್ತಾರೆ ಯಾವ ರೀತಿ ಒಂದು ಭಾಗಿಯಾಗಬೇಕು, ಯಾವ ಒಂದು ವಿಚಾರದಲ್ಲಿ ಏನು ಮಾಡಬೇಕು ಅಂತ. ಆ ರೀತಿ ಮಾಡಿದ್ರೆ ತುಂಬ ಒಳ್ಳೆಯದಾಗ್ತದೆ. ನಾವು ಈಗ ಕಳೆದ ಒಂದು 3 ಬಾರಿ ಬರ್ತಾಯಿದ್ದೀವಿ, ನಮಗೂ ಸ್ವಲ್ಪ ಪರವಾಗಿಲ್ಲ ಅಂತ ಅನ್ನಿಸ್ತು. ನಮಗೂ ಸ್ವಲ್ಪ ಆರೋಗ್ಯದಲ್ಲಿ ಸಮಸ್ಯೆಗಳಿತ್ತು, ಇವಾಗ ಸ್ವಲ್ಪ ನಿವಾರಣೆ ಆಗ್ತಾ ಬರ್ತಾಯಿದೆ. ಮತ್ತು ಸ್ವಲ್ಪ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ತೊಡಕುಗಳಿತ್ತು, ಸ್ವಲ್ಪ ಇವಾಗೆಲ್ಲ ಅದೆಲ್ಲ ಕೈಗೂಡ್ತಾ ಇದ್ದಾವೆ. ಮತ್ತು ಹಣಕಾಸಿನ ವ್ಯವಸ್ಥೆಗಳಲ್ಲೂ ಸ್ವಲ್ಪ ಹಿಡಿದೇ ಇರೋಂಥ ವಿಚಾರಗಳೆಲ್ಲ ಕೈ ಹಿಡಿಯುವಂಥ ವಿಚಾರಗಳಿದ್ದಾವೆ ಇಲ್ಲಿ. ಇದನ್ನು ಹೇಳಬೇಕು ಅಂತಂದರೆ ಇದನ್ನು ಅವರವ್ರ ಮನಸ್ಸುಗಳಿಗೆ ಫಸ್ಟ್ ಆಫ್ ಆಲ್ ನಂಬಿಕೆ ಅನ್ನೋದು ಬರಬೇಕು. ನಂಬಿಕೆ ಅನ್ನೋದು ಬಂದ್ರೇ ಆ ತಾಯಿಯ ಸನ್ನಿಧಿಲಿ ಎಲ್ಲ ಒಂದು ಒಳ್ಳೇದಾಗ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಫಸ್ಟು ನಾವು ಬಂದಿರೋದು ಚೆನ್ನಾಗೈತೆ. ಇದೇ ಅಡ್ರೆಸ್ ಗೊತ್ತಿಲ್ಲ, ಎಲ್ಲ ಹುಡ್ಕೊಂಡು ಇಲ್ಲಿ ಬಂದ್ವಿ. ಪರವಾಗಿಲ್ಲ, ಬಂದಿದ್ದಕ್ಕೆ ಮನಸ್ಸು ಸ್ವಲ್ಪ ಸಮಾಧಾನ, ಚೆನ್ನಾಗೈತೆ. ನೆಕ್ಸ್ಟಲ್ಲಿ ಬರ್ಬೇಕಂತಿದ್ದೀವಿ. ನಮ್ಮ ಯಜಮಾನ್ರು, ನಾವು ಕುಟುಂಬ ಎಲ್ಲ ಬರ್ಬೇಕಂತ, ಫ್ಯಾಮ್ಲಿ ಎಲ್ಲ ಬರ್ಬೇಕಂತ ಅಪ್ಪನ ಕರ್ಕೊಬರ್ಬೇಕು.
ಫ್ಯಾಮಿಲಿ ಎಲ್ಲ ಬರ್ತೀವಿ. ಇವಾಗ ಜಸ್ಟ್ ಅತ್ತೆ ನಾನು ಸಿಸ್ಟರ್ಸ್ ಬಂದಿದ್ದೀವಿ ಅಷ್ಟೇ. ನೆಕ್ಸ್ಟ್ ಟೈಮ್ ಬಂದಾಗ ಫ್ಯಾಮಿಲಿ ಎಲ್ಲ ಬರ್ತೀವಿ. ಚೆನ್ನಾಗಿದೆ. ನಾವು ಇನ್ಸ್ಟಾಗ್ರಾಮಲ್ಲಿ ನೋಡಿ ಬಂದಿರೋದು ಇಲ್ಲಿ, ಅಡ್ರೆಸ್ ಎಲ್ಲ ಹುಡ್ಕೊಂಡು. ಸೊ ಇಲ್ಲಿ ಬಂದಮೇಲೆ ಏನೋ ಒಂಥರ ಮನಸ್ಸಿಗೆ ತೃಪ್ತಿ ಅನಿಸ್ತಾ ಇದೆ. ಇನ್ನು ನೆಕ್ಸ್ಟ್ ಟೈಮ್ ಬರಬೇಕು ಅಂತ ಅನಿಸ್ತೈತೆ. ದೇವ್ರು ನೋಡಿ ಇನ್ನೂ ತುಂಬ ಒಂಥರ ಮನಸ್ಸೆಲ್ಲ ತೃಪ್ತಿ ಅನಿಸ್ತು. ಜನ ಹೇಳೋದು ನೋಡಿ ಕೂಡ ಒಂಥರ ದೇವ್ರ ಮೇಲೆ ತುಂಬ ನಂಬಿಕೆ ಬಂದಿದೆ. ಸೊ ಪರವಾಗಿಲ್ಲ, ಮನಸ್ಸೆಲ್ಲ ತುಂಬ ಹಗುರ ಇದೆ. ಸೊ ನೆಕ್ಸ್ಟ್ ಟೈಮ್ ಬರ್ತೀವಿ ಫ್ಯಾಮಿಲಿ ಎಲ್ಲ.
ತುಂಬ ಚೆನ್ನಾಗಿದೆ ದೇವಸ್ಥಾನ. ಇನ್ಸ್ಟಾದಲ್ಲಿ ನೋಡಿದ್ವಿ ನಾವು.
ಅದು ನಂಬಿಕೆಯಿಂದ ಬಂದಿದ್ದೀವಿ, ನಮ್ಗೆ ಒಳ್ಳೇದಾಗಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಅದು ದೇವ್ರ ನಂಬಿ ಬಂದಿದ್ದೀನಿ ನಾನು, ನನಗೆ ಒಳ್ಳೇದಾಗಬೇಕು, ಆ ತಾಯಿ ಒಳ್ಳೇದು ಮಾಡ್ತಾಳೆ ಅಂತ ನಂಬಿ ಬಂದಿದ್ದೀನಿ. ತುಂಬ ಕಷ್ಟ ಇದೆ, ಒಳ್ಳೇದು ಮಾಡ್ತಾಳೆ ಅಂತ ನಂಬಿ ಬಂದಿದ್ದೀನಿ. ನೋಡೋಣ ಮುಂದೆ.
ಸರ್, ಈಗ ಇದು ಮೂರನೇ ಟ್ರಿಪ್ ಬರ್ತಾ ಇರೋದು ನಾವು. ಇಲ್ಲಿ ಅರ್ಶಿನ ನೀರು ಸ್ನಾನ ಮಾಡ್ತಲೇ ನಮ್ಮ ಮೈಕೈಯೆಲ್ಲ ಸ್ವಲ್ಪ ಕಮ್ಮಿ ಆಗಿದೆ. ಇಲ್ಲಿ ಬಂದಮೇಲೆ ಕಾಲು ನೋವೆಲ್ಲ ಇದಾಗಿದೆ.
ಒಳ್ಳೆಯದಾಗೈತೆ,
ನಮ್ಗೆ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅದು ಸ್ವಲ್ಪ ಕ್ಲಿಯರೆನ್ಸ್ ಆಗಿದೆ.
ನೆಮ್ಮದಿ ಐತೆ.
ಇಲ್ಲಿ ಬಂದಮೇಲೆ ನಮ್ಗೆ ಪರವಾಗಿಲ್ಲ, ನೆಮ್ಮದಿ ಇದೆ. ಅದಕ್ಕೆ ಮೂರನೇ ಟ್ರಿಪ್ ಬಂದಿರೋದು. ಕಾಲು ನೋವೆಲ್ಲ ಇತ್ತು, ಮೈಕೈ ನೋವೆಲ್ಲ ಇತ್ತು, ಎಲ್ಲ ಕಮ್ಮಿ ಆಗಿದೆ ಇಲ್ಲಿ ಬಂದಮೇಲೆ.
ಮನ್ಸಿಗೆ ನೆಮ್ಮದಿ ಇರಲಿಲ್ಲ, ಏನೋ ಒಂಥರ ಗುರುವಾರ ಆಯಿತು, ನೆಮ್ಮದಿ ಇರಲಿಲ್ಲ.
ಹ್ಞೂ ಹ್ಞೂ ಮಾತಾಡೋ.
ಇಲ್ಲಿ ಬಂದು ಹೋದ್ಮೇಲೆ ನಮ್ಗೆ ಎಷ್ಟೋ ಇದೇನೇ ಮೂರನೇ ಟ್ರಿಪ್ ಬಂದಿರೋದು, ಈಗ ಪರವಾಗಿಲ್ಲ. ಎಷ್ಟೋ 1 ರೂಪಾಯಲ್ಲಿ ನಾಲ್ಕಾಣೆ ಭಾಗ ಪರವಾಗಿಲ್ಲ ಅನ್ನಿಸ್ತೈತೆ. ತುಂಬ ಕಷ್ಟನೇ ಇತ್ತು ಅವಾಗ ನಮಗೆ. ಎರಡನೇ ಟ್ರಿಪ್ ಬಂದು ಹೋದ್ಮು, ಅವಾಗ ಹತ್ಕೊಂಡು ಕರ್ಕೊ ಹೋದ್ಮು. ಪುನಃ ಮೊನ್ನೆ ಮೊನ್ನೆ ಬಂದಿದ್ದಾಗ ಇವಾಗ ಬನ್ನಿ ಒಳ್ಳೇದಾಗುತ್ತೆ ನಿಮಗೆ ಅಂತ ಶಾಸ್ತ್ರಿಗಳು ಹೇಳಿದ್ರು. ಈಗ ಬಂದಿದ್ದೀವಿ, ಬಂದು ಹೋದ್ಮೇಲೆ ಎಷ್ಟೋ ಪರವಾಗಿಲ್ಲ, ನಮ್ಮ ಮನ್ಸಿಗೆ ಪರವಾಗಿಲ್ಲ. ಏನು ನೆಮ್ಮದಿ ಇದೆ ಮನಸ್ಸಿಗೆ, ಅಳೋದು ಸ್ವಲ್ಪ ನೆಮ್ಮದಿ ಇರಲಿಲ್ಲ.
ನೆಮ್ಮದಿ ಇರಲಿಲ್ಲ, ನೆಮ್ಮದಿ ಇಲ್ಲಿ ಬಂದಮೇಲೆ ನೆಮ್ಮದಿ ಇದೆ.
ಮನೆಯಲ್ಲಿ ಇರೋದೇ ಬೇಡಪ್ಪ, ಏನಾರು ಮಾಡ್ಕೊಬಿಡೋಣ ಅನ್ನೋಷ್ಟು ಕುತೂಹಲ ಬಂದ್ಬಿಟ್ಟಿತ್ತು. ಇವಾಗ ಬಂದು ಹೋದ್ಮೇಲೆ ಎಷ್ಟೋ ಪರವಾಗಿಲ್ಲ, ನೆಮ್ಮದಿಯಾಗಿದ್ದೀನಿ ಅಷ್ಟೆ.